ಸಮಸ್ತ ಕುರುಬ ಸಮುದಾಯದ ಕುಲ ಬಾಂಧವರೇ ಇವತ್ತು ನಾಳೆ ಬೆಳಿಗ್ಗೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದ ಸರ್ಕಾರದ ವತಿಯಿಂದ ಜಾತಿ ಜನಗಣತಿ ಅಂಗವಾಗಿ ಎಲ್ಲ ತಮ್ಮ ತಮ್ಮ ಊರುಗಳಲ್ಲಿ ತಮ್ಮ ತಮ್ಮ ನಗರಗಳಲ್ಲಿ ತಮ್ಮ ತಮ್ಮ ವಾರ್ಡ್ಗಳಲ್ಲಿ ಮತ್ತು ತಮ್ಮ ತಮ್ಮ ಜಿಲ್ಲೆ ಜಿಲ್ಲೆಗಳಲ್ಲಿ ಜಾತಿ ಜನಗಣತಿ ಮಾಡಲಿಕ್ಕೆ ಸರಿಸುಮಾರು ಸರ್ಕಾರದ ವತಿಯಿಂದ ಎಲ್ಲರೂ ಬರ್ತಾ ಇದ್ದಾರೆ ಬೆಳಿಗ್ಗೆ ಏಳು ಗಂಟೆಯಿಂದನೇ ಪ್ರಾರಂಭಗೊಳ್ತದೆ ಸೊ ಅದೇ ನಿಟ್ಟಿನಲ್ಲಿ ತಾವು ಆ ಜಾತಿ ಜನಗಣತೆ ಬಂದಂತ ಸಂದರ್ಭದಲ್ಲಿ ತಾವು ಕುಲ ಕಸಬು ಹಿಂದೂ ಕುರುಬ ಅಂತೇಳಿ ಮತ್ತು ಕುಲಕಸುಬ ಬಂದು ಕುರಿ ಸಾಕಾಣಿಕೆ ಮತ್ತು ಮೇಕೆ ಸಹ ಸಾಕಾಣಿಕೆ ಅಂತೇಳಿ ತಾವು ಬರೆಸ್ಬೇಕು ಮತ್ತು ಕುರುಬ ಸಮುದಾಯದ ಸ ಜನಸಂಖ್ಯೆಯನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರಿಗೂ ತಾವು ತಮ್ಮ ಬಂಧುಗಳಿಗೆ ತಮ್ಮ ಸ್ನೇಹಿತರಿಗೆ ತಮ್ಮ ಅಣ್ಣ ತಮ್ಮಂದರಿಗೆ ತಮ್ಮ ಅಕ್ಕ ತಂಗಿಯರಿಗೆ ಎಲ್ಲೆಲ್ಲಿ ತಮ್ಮ ತಮ್ಮ ನಮ್ಮ ನಮ್ಮ ಸಮುದಾಯ ಕುರುಬ ಸಮುದಾಯ ಇದೆಯೋ ಅಲ್ಲಿ ತಾವೆಲ್ಲರೂ ತಿಳಿಸಿ ನೀವು ಕುರ್ಬಾ ಸಮುದಾಯಕ್ಕೆ ಕುರುಬ ಸಮುದಾಯವನ್ನ ಹೆಸರು ಬರೆಸಲೇಬೇಕು ಅದೇ ನಿಟ್ಟಿನಲ್ಲಿ ಎಂಟು ಎಂಟನೇದಕ್ಕೆ ಹಿಂದೂ ಅಂತ ಬರೆಸ್ಬೇಕು ಒಂಬತ್ತನೇ ಕಾಲಂನಲ್ಲಿ ಇರ್ತಕ್ಕಂಥದ್ದು ಕುರುಬ ಅಂತ ಬರೆಸ್ಬೇಕು ಮತ್ತು ಮೂವತ್ತು ಮೂವತ್ತೊಂದಕ್ಕೆ ತಾವು ಕುರಿ ಸಾಕಾಣಿಕೆ ಮತ್ತು ಮೇಕೆ ಸಾಕಾಣಿಕೆ ಹೇಳಿ ಕುಲ ಕಸುಬು ಬರ್ಸ್ಬೇಕು ಹೇಳಿ ತಮ್ಮ ಮಾಧ್ಯಮದ ಮುಖಾಂತರ ಇಡೀ ಸಮಸ್ತ ಕುಲ ಬಾಂಧವರಲ್ಲಿ ಮತ್ತು ಕುರ್ಬಾ ಸಮುದಾಯವರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ